ನಿಮ್ಗೆ ಏನಾದ್ರು ಕೂಡ ಇಪ್ಪತ್ತೈದು ಸಾವಿರ ಓಟಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಕಡಿಮೆ ಬಿದ್ರೆ ನಾನು ನಿನ್ನ ಹತ್ರ ವಾಚ್ಮನ್ ಕೆಲಸ ನಾನು ನಿನ್ನ ಹತ್ರ ವಾಚ್ಮನ್ ಕೆಲಸ ನಾನು ನಿನ್ನ ಹತ್ರ ವಾಚ್ಮನ್ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ನಿಮ್ಗೆ ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಆ ಪರಮ ಅವ್ರ ಮೇಲೆ ರಾಜಕೀಯ ಮಾಡ್ಬೇಕಾ, ಶಿವಕುಮಾರ್ ಸ್ವಾಮೀಜಿಗಳ ಹೆಸರ ಮೇಲೆ ರಾಜಕೀಯ ಮಾಡಂತ ಅವಶ್ಯಕತೆ ಇತ್ತ ಅಂತಕ್ಕಂಥ ನನ್ನ ಪ್ರಶ್ನೆ ಬಂಧುಗಳೇ. ಬಯಸ್ತೀನಿ, ನೀವು ಯಾವುದೇ ಕಾರಣಕ್ಕೂ ಕೂಡ ನೆಲಮಂಗಲದ ವಿಚಾರನ ಯಾವುದೂ ಕೂಡ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಯಾವ ಹೆಗಲ ಮೇಲೆ ಎರಡು ಬಾವುಟ ಹಾಕೊಂಡು ಇಲ್ಲಿಂದನೇ ನಿಮ್ಗೆ ಇಪ್ಪತ್ತೈದು ಸಾವಿರ ಅಡಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನೀವೆಲ್ಲರ ಶಕ್ತಿಯಿಂದ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ನೂರು ನೂರು ಆಶ್ವಾಸನೆಗಳನ್ನ ಕೊಡ್ಲಿ, ನೂರು ಸುಳ್ಳು ಸುಳ್ಳನ್ನು ಕೊಡ್ಲಿ, ನಾವು ಮತ್ತು ಶ್ರೀನಿವಾಸ ಮೂರ್ತಿ ಅವರು, ಸಪ್ತಗಿರಿ ಅವರು, ನಾಗರಾಜ್ ಅವರು, ನಮ್ಮ ಮಿಕ್ಕಿ ಕೃಷ್ಣಣ್ಣವರು, ರಾಜಣ್ಣವರು, ಹಲವಾರು ಜನ ನಮ್ಮ ಗೋಪಣ್ಣವರು ಎಲ್ಲರೂ ಕೂಡ ವೇದಿಕೆ ಮೇಲೆ ಅವರೇ, ನಮ್ಮ ತಿಮ್ರಾಪಣ್ಣವ್ರ ಜೊತೆ ಸೇರಿ ಮನೆ ಮನೆಗೆ ಹೋಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಸುಧಾಕರ್ ಅವರಿಗೆ ಓಟ್ ಕೇಳೋದ್ರ ಮುಖಾಂತರ ಕಾಂಗ್ರೆಸ್ ಅಭ್ಯರ್ಥಿಗೆ ಇಪ್ಪತ್ತೈದು ಸಾವಿರ ಜಾಸ್ತಿ ಲೀಡಿಂಗ್ ಕೊಡ್ತೀವಿ, ನೀವು ಚಿಂತೆ ಮಾಡಬೇಡಿ ಅಂತಕ್ಕಂಥದ್ದು ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ನಾ ಸುಮಾರು ಸತಿ ವೇದಿಕೆ ಕಲ್ಪಿಸಿ ಅಂತ ಹೇಳ್ಬಿಟ್ಟು ನಮ್ಮ ಶ್ರೀನಿವಾಸ ಮೂರ್ತಿ ಅವ್ರಿಗೆ ಹೇಳಿದ, ಅಣ್ಣ ಆದಷ್ಟು ಬೇಗ ವೇದಿಕೆ ಕಲ್ಪಿಸ್ಕೊಡಿ, ನಮ್ದು ಎರಡು ಎಲೆಕ್ಷನ್ ಐತೆ, ಒಂದು ಆಲ್ ಇಂಡಿಯಾ ಚುನಾವಣೆ, ಒಂದು ಲೋಕಸಭಾ ಚುನಾವಣೆ ಅಂತೇಳಿ. ಪಾಪ ಅವ್ರು ಸಮಯ ತಗೊಂಬರ್ತಾ ಇದ್ರು. ನನಗೆ ಅನಿಸ್ತದೆ ಬಹುಶಃ ಈ ದೇಶ ಕಂಡಂತ ಮಹಾ ಪುಣ್ಯಾತ್ಮ ಹುಟ್ಟಿರ್ತಕ್ಕಂಥ ಶಿವಕುಮಾರ ಸ್ವಾಮೀಜಿ ಹುಟ್ಟಿದ ದಿವಸ ನಾವೆಲ್ಲ ಸೇರಿದೀವಿ ಅಂದ್ರೆ ನಮ್ಮ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಾನು ಅಂತ ಒಂದು ಸಂದರ್ಭದಲ್ಲಿ ನಾವೆಲ್ಲ ಒಂದ್ ಕಡೆ ಸೇರಿಸಿ ನನ್ನ ಮೇಲೆ ಕರ್ಕೊಂಬರಂತ ಕಾರ್ಯಕ್ರಮ ಮಾಡೋ ಜೊತೆಲಿ ಅವ್ರು ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಇದ್ರ ಜೊತೆಲಿ ಒಂದೇ ಒಂದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ, ಇವತ್ತಿನ ಈ ಶಾಸಕರ ಪರವಾಗಿ ಶಾಸಕರ ಪರವಾಗಿ ಮಾತು ಹೇಳ್ತಾ ಇರ್ತಕ್ಕಂಥ ಜನಗಳು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಆರ್ನೂರು ಏಳ್ನೂರು ಎಂಟು ಕೋಟಿ ದುಡ್ಡು ತಂದಿ ಅಂತ ಹೇಳಿ ಎಲ್ಲ ಮಾತಾಡೋ ಟೈಮ್ ಬರ್ತದೆ, ಮಾತಾಡ್ತೀವಿ. ಆದ್ರೆ ಒಂದೇ ಒಂದು ವಿಚಾರ ನಿಮ್ ಗಮನಕ್ಕಿರ್ಲಿ ಬಂಧುಗಳೇ, ಪರಮ ಪೂಜ್ಯರಾದ ಶಿವಕುಮಾರ ಸ್ವಾಮೀಜಿ ಅವರಿಗೆ ಯಡಿಯೂರಪ್ಪರ ಐವತ್ತು ಕೋಟಿ ಕೊಟ್ಟರು. ನೂರ ಇಪ್ಪತ್ತೈದು ಕೋಟಿ ದುಡ್ಡಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಒಂದ್ ರೂಪಾಯಿನೂ ಬಿಡುಗಡೆ ಆಗ್ಲಿಲ್ಲ. ಇವತ್ತು ಕೆಲಸ ನಿಲ್ಸವ್ರೆ, ಅಂತವ್ರು ಓಟ್ ಹಾಕ್ಬೇಕಾ ಬೇಡ ಅಂತಕ್ಕಂಥ ತಾಲೂಕಿನ ಜನ ತೀರ್ಮಾನ ತಗೊಂಬೇಕಾಗ್ತದೆ ಬಂಧುಗಳು. ಇವತ್ತು ಆ ಆ ಜಾಗಕ್ಕೆ ಹೋಗಿ ಒಂದೇ ಒಂದ್ಸತಿ ವೀಕ್ಷಣೆ ಮಾಡಿದೇನ್ರಿ ಎಂ ಎಲ್ ಎ ಸಾಹೇಬ್ರೆ, ಕೂಡ ನಿನಗಿಲ್ಲ. ಈ ತಾಲೂಕಿನ ಜನ ಈ ಸತಿ ನಿಮಗೆ ಬುದ್ಧಿ ಕಲಿಸ್ತಾರೆ ಕಾಂಗ್ರೆಸ್ನವ್ರಿಗೆ, ನಾವೆಷ್ಟು ಶಕ್ತಿ ಇದ್ದೀವಿ ಅಂತಕ್ಕಂಥ ತೋರ್ಪಡಿಸತಕ್ಕಂಥ ವೇದಿಕೆ ಲೋಕಸಭಾ ಚುನಾವಣಾ ವೇದಿಕೆ ಬಂಧುಗಳೇ. ಆ ಪರಮ ಅವ್ರ ಮೇಲೆ ರಾಜಕೀಯ ಮಾಡ್ಬೇಕಾ, ಶಿವಕುಮಾರ್ ಸ್ವಾಮೀಜಿಗಳ ಹೆಸರ ಮೇಲೆ ರಾಜಕೀಯ ಮಾಡಂತ ಅವಶ್ಯಕತೆ ಇತ್ತ ಅಂತಕ್ಕಂಥ ನನ್ನ ಪ್ರಶ್ನೆ ಬಂಧುಗಳೇ. ಆದ ಕಾರಣ ಅವ್ರು ಹೇಳ್ತಾರೆ ಕೆಲವು ವಿಚಾರಗಳನ್ನ ನಮ್ಮ ಸುಧಾಕರ್ ಸಾಹೇಬ್ರ ಗಮನ ತರಕ್ ಬರ್ತೀನಿ. ನಾವು ಆಲ್ರೆಡಿ ಎಂ ಎಲ್ ಎ ಉತ್ತರ ಕೊಟ್ಟಿದ್ದಾಗದೆ, ನಿನ್ನ ದುರಾಡಳಿತಕ್ಕೆ ಯಾರು ಬಳೆ ಕಟ್ಕೊಂಡು ಕೂತ್ಕೊಳ್ಳಂತಾರೆ ಯಾರು ಇಲ್ಲ, ನಾವು ನಿಮ್ಗಿನ ಬಹಳ ಶಕ್ತಿವಂತಿದ್ದೀವಿ. ನಾವಿಬ್ರು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನವರು ಬಿಜೆಪಿ ಅವರು ಸೇರಿದ್ರೆ ಎಂಬತ್ತೈದು ಸಾವಿರ ಓಟ್ ತಗೊಂಡಿದ್ವಿ ಅವತ್ತು ಕೂಡ. ಈಗ ನಿಮ್ಮ ತಾಕತ್ತಿದ್ರೆ, ನಿಮ್ಮಲ್ಲಿ ನೈತಿಕತೆ ಅಂತದಿದ್ರೆ, ನಿಮ್ಗೆ ಏನಾದ್ರು ಕೂಡ ಇಪ್ಪತ್ತೈದು ಸಾವಿರ ಓಟಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಕಡಿಮೆ ಬಿದ್ರೆ ನಾನು ನಿನ್ನ ಹತ್ರ ವಾಚ್ಮನ್ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ನಿಮ್ಗೆ ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದು ನೀವು ಸ್ವೀಕಾರ ಮಾಡೋ ಶಕ್ತಿ ಇದ್ರೆ ಸ್ವೀಕಾರ ಮಾಡ್ಲಿ, ಇಲ್ಲ ಅಂತಂದ್ರೆ ಅವ್ರು ಒಪ್ಕೊಳ್ಳಿ, ನಾನು ಕುಕ್ಕರ್ ಮೇಲೆ ಗೆದ್ದೆ, ನಾನು ಎಂಡ ಮಾಡ್ಕೊಟ್ಟೆ ಗೆದ್ದಕ್ಕಂತ ಮಾತನ್ನು ಒಪ್ಕೊಳ್ಳಿ ಬಂಧುಗಳೇ. ಅಂತವಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿನ ಜನ ಅವಕಾಶ ಮಾಡ್ಕೊಡ್ಬಾರ್ದು. ಅವ್ರ ಯಾವ ಎಂಟ್ನೂರ ಅರವತ್ತು ಕೋಟಿನೂ ತಂದಿಲ್ಲ, ಅವ್ರ ಎಂ ಎಲ್ ಎ ಆದ್ಮೇಲೆ ಒಂದೇ ಒಂದು ಕಾಮಗಾರಿ ಕೂಡ ಪೂಜೆ ಆಗಿಲ್ಲ. ಹಲವಾರು ಜನ ವೇದಿಕೆ ಮೇಲೆ ಅವರೇ ಹೇಳಿ ನನಗೆ, ಒಂದು ಗ್ರಾಮ ಪಂಚಾಯತಿಲಿ ಏನಾದ್ರು ಕೂಡ ಒಂದು ಚರಂಡಿ ಅನ್ಬೋದು ಆಗ್ಬೇಕಾದ್ರೆ ಅದು ನೆಲಮಂಗಲ ತಾಲೂಕು ಜನತೆಗೆ ಕಣ್ಣು ಮಂಡ ಮಂಡ ಜನತೆ ಕೆಲಸ ಮಾಡ್ತಾರೆ ಈ ಶಾಸಕರು. ಅವರಲ್ಲಿ ಇನ್ನೊಂದು ನಿಮ್ಗೆ ತಿಳಿದಿರ್ಲಿ, ನಾನು ಯಾವ ಪಿ ಡಿ ಒ ಕಾಸು ತಗಂತ ಇಲ್ಲ, ಯಾವ ಅಧಿಕಾರಿಗಳು ತಾವು ಕಾಸು ತಾಳ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ. ಅದಕ್ಕೆ ನಾವು ದೊಡ್ಡ ದಂಧೆ ಮಾಡ್ತಾ ಇರ್ತಕ್ಕಂಥದ್ದು ಶಾಸಕರು ಏನ್ ಗೊತ್ತಾ, ಯಾವ್ಯಾವ ಕಾಂಟ್ರಾಕ್ಟ್ ಕೆಲಸ ಆಗ್ಬೇಕು ಅವರೆಲ್ಲ ಅನೇಕಲ್ನವ್ರನ್ನ ಬೆಂಗಳೂರು ನಗರದವ್ರನ್ನ ತಮ್ಮಂದಿ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಎಂ ಎಲ್ ಎ ಸಾಹೇಬರು. ನಮ್ಮ ಪಾಪ ನಮ್ಮ ಕಾಂಗ್ರೆಸ್ ಮುಖಂಡರು ಗೊತ್ತಿಲ್ಲ, ತುಂಬಾ ಒಳ್ಳೆ ಮನುಷ್ಯ ನಮ್ಮ ಶಾಸಕರು ಅಂತಾರೆ. ಕಾಂಟ್ರಾಕ್ಟ್ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಕಾಂಟ್ರಾಕ್ಟ್ ಮಾಡ್ತಾ ಇರ್ತಕ್ಕಂಥವ್ರೆಲ್ಲ ಅವನಿಂದ ಯಾರು ಹಿಂಬಾಲಕರು ಇದ್ರು, ಆನೇಕಲ್ಲ ಯಾರಿದ್ರು, ಅವ್ರ ಶ್ರೀನಿವಾಸಪುರದಲ್ಲಿ ಯಾರಿದ್ರು, ಯಶವಂತಪುರದ ಶಿಕ್ಷಕರು ಯಾರಿದ್ರು, ಅಂತವ್ರು ಕರ್ಕೊಂಬಂದಿಲ್ಲಿ ತ್ಯಾಪೇಚ್ ಅಂತ ಕೆಲಸ ಮಾಡ್ತಾ ಇರ್ತಾರೆ. ಶಾಸಕರು ನೀವೆಲ್ಲ ಓಟ್ ಹಾಕಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಮುತ್ತಂತ ಓಟನ್ನ ಕಳ್ಕೊಳ್ಳಂತ ಪರಿಸ್ಥಿತಿ ನಿಮ್ಗೆಲ್ಲರೂ ಬರ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಹೋದ್ ಸತಿ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಆಲ್ರೆಡಿ ನೋವು ತಿಂದಿದ್ದೀವಿ. ಈ ಸತಿ ಅಂತದ್ ಅವಕಾಶ ಮಾಡಿಕೊಡ್ಬೇಡಿ. ಅಲ್ಲಿ ಇವು ಈ ಒಂದು ಶಕ್ತಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ನಾವ್ ಯಾವ ರೀತಿ ಇವತ್ತು ಕೂಡ ಜೆಡಿಎಸ್ ಮತ್ತೆ ಬಿಜೆಪಿ ಎಷ್ಟು ಬಲಿಷ್ಠವಾಗಿದ್ದೀವಿ ಅಂತಕ್ಕಂಥದ್ದನ್ನ ಆಲ್ರೆಡಿ ಅವ್ರಿಗೆ ಕಾಂಗ್ರೆಸ್ ನಡ್ಕೊಂಡು ಉಂಟಾಗೈತೆ. ಬಟ್ ಹಂಗಂತ ನಾವು ಮೈ ಮರ್ತ್ ಮಲಗಂಗಿಲ್ಲ. ಯಾಕೆ ಅಂತ ಕೇಳ್ರಿ, ಅವ್ರು ಕೊಡ್ತಾ ಇರ್ತಕ್ಕಂಥ ಎರಡ್ ಸಾವಿರ ರೂಪಾಯಿ ಪಾಪ ಅಮಾಯಕರ ಜನ ಕಷ್ಟದಲ್ಲಿರ್ತಕ್ಕಂಥವ್ರನ್ನ ಕೊಂಡ್ಕೊಳ್ಳೋದೇ ಅವ್ರ ಕೆಲಸ. ಇನ್ನೇ ಜನಪರ ಕೆಲಸ ಮಾಡಲ್ಲ. ಈ ಜನಪ್ರಿಯ ಅಂತಕ್ಕಂಥ ಆಶ್ವಾಸನೆಗಳು ತೋರ್ಸೋದು, ಬಾಡ್ ತೋರ್ಸೋದು, ಎಂಡ ತೋರ್ಸೋದು, ಓಟ್ ಹಾಕಿರ್ತಕ್ಕಂಥ ಮಾತು ಕೇಳೋದು. ಯಡಿಯೂರಪ್ಪ ಏನ್ ಕೆಲಸ ಕೊಟ್ರು, ನರೇಂದ್ರ ಮೋದಿ ಏನ್ ಕೆಲಸ ಕೊಟ್ರು, ದೇಶ ಕಾಣಂತ ಹಲವಾರು ಅಭಿವೃದ್ಧಿಗಳನ್ನ ಕೆಲಸಗಳನ್ನ ತಾಂಡ ಮಾಡಂತ ಕೆಲಸ ಕೊಟ್ರು. ಕಾಂಗ್ರೆಸ್ನವ್ರು ಏನ್ ಮಾಡ್ತಾರೆ, ನಿಮ್ಗೆ ದುಡ್ಡು ಕೊಡ್ತೀವಿ, ಫ್ರೀ ಕೊಡ್ತೀವಿ, ಓಟ್ ಹಾಕಿ ಅಂತಾರೆ. ಈ ಆರ್ಥಿಕ ವ್ಯವಸ್ಥೆನ ದುರ್ಬಲ ಮಾಡಕ್ ಹೋಗ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪರಿಸ್ಥಿತಿಗೆ ನಾನು ರಾಜ್ಯದ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಬಟ್ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕಾದ್ರೆ ನಾನು ಒಂದೇ ಮನೆ ಕೊನೆಗೆ ನಾನು ಮಾತು ಹೇಳಿ ನಾನು ಮಾತು ಹೇಳ್ತೀನಿ. ಸುಧಾಕರ್ ಸಾಹೇಬ್ರೆ, ನೀವು ಗೆಲ್ಲದ್ರೆ ಯಾವುದೇ ಕೂಡ ಸಂಶಯ ಇಲ್ಲ. ನಮ್ಮ ತಾಲೂಕಲ್ಲಿ ನೀರಿನ ಅಭಾವ ಸಿಕ್ಕಾಪಟ್ಟೆ ಐತೆ. ಈ ಎಂ ಎಲ್ ಎ ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ಭಾಷಣ ಬಿಡ್ತಾನೆ, ಅದಾದ ಕಾರಣಕ್ಕೂ ನೀವು ಅವಕಾಶ ಕೊಡಬಾರ್ದು. ಎತ್ತಿನ ಹೊಳೆ ನೀರಾವರಿ ಯೋಜನೆನ ನೀವು ಗೆದ್ದ ತಕ್ಷಣ ಎಲ್ಲಿ ಹೋರಾಟ ಮಾಡ್ತಾರೆ ಏನೋ ಗೊತ್ತಿಲ್ಲ, ನಮ್ಮ ತಾಲೂಕಿಗೆ ತರಂತ ಕೆಲಸ ನಮ್ಮ ಎಲ್ಲಾ ಮಾಜಿ ಶಾಸಕರ ಜೊತೆ ಸೇರಿ ಮಾಡ್ಲೇಬೇಕು ಅಂತಕ್ಕಂಥ ಮನವಿ ನಿಮ್ಮಲ್ಲಿ ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಾನು ನೀವು ಅದೊಂದು ಅವಕಾಶ ಮಾಡ್ಕೊಡಿ. ಇತ್ತಂದ್ರೆ ಕೊಳಚೆ ನೀರ್ ತಂದು ನಮ್ಗೇನ್ ಬಿಡೋದು ಬೇಡ. ಅದ್ ಬೇಕಾದ್ರೆ ಈ ಯಶವಂತಪುರ ಅದನ್ನ ಬಿಟ್ಕೊಂಡು ನೀನೇ ಕುಡ್ಕೊಂಡು ಚೆನ್ನಾಗಿ ನಮ್ಮ ತಾಲೂಕಿಗೆ ತರಲೇ ಬೇಡ ನೀನು. ನಮ್ಗೆ ಅದ್ರ ಅವಶ್ಯಕತೆನೂ ಕೂಡ ಇಲ್ಲ, ಅಂತ ಸುಳ್ಳು ಸುಳ್ಳು ಆಶ್ವಾಸನೂ ಕೊಡ್ಬೇಡಿ ಎಂ ಎಲ್ ಎ ಸಾಹೇಬ್ರೆ. ಆಮೇಲೆ ಇನ್ನೊಂದು ಲಾಸ್ಟ್ಗೆ ನಮ್ ಜೆ ಡಿ ಎಸ್ ಬಿಜೆಪಿ ಕಾರ್ಯಕ್ಕೆ ಜೊತೆಲಿ ಅಂತ ಹೇಳ್ತಾ ಇದೀನಿ. ಅವ್ರ ಪಟಾರಾಮ್ಗಳ ಕಡೆಯಿಂದ ಸುಳ್ಳು ನನ್ನ ವೈಯಕ್ತಿಕವಾಗಿ ಹಿಂದೆ ಮಾಡಕ್ಕೆ ಜಗದೀಶ್ ಚೌಧರಿ ನಾನೆಲ್ಲ ಹಿಂದೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಸಾವಿರಾರು ಜನ ಎಲ್ಲ ಕೂತಿರ್ತಕ್ಕಂಥ ಹಿರಿಯರ ಆಶೀರ್ವಾದ ನಿಮ್ಮಂತವ್ರು ನೂರು ಹೇಳಿದ್ರು ಕೂಡ ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟಿದ್ದಾರೆ. ನಮ್ಮ ಮಾಜಿ ಶಾಸಕರುಗಳ ಜೊತೆ ಕೂಡಿ ನೀನ್ ಎಲ್ಲಾದ್ರೂ ಸರಿ ನೀನ್ ವಿರುದ್ಧ ಇವತ್ತು ಹೇಳ್ತಾ ಇದೀವಿ, ಹೋರಾಟ ಮಾಡೇ ತೀರ್ತೀವಿ, ನಿನ್ನ ಕಟ್ಟಾಕಂತ ಪ್ರಯತ್ನ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ ಅಂತಕ್ಕಂಥ ಮತ್ತೆ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಆದ್ಕೊಂಡು ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮ್ಮ ಸುಧಾಕರ್ ಅವರು ಗೆದ್ದ ತಕ್ಷಣ ಮತ್ತೆ ಪ್ರಪ್ರಥಮವಾಗಿ ನಮ್ಮ ತಾಲೂಕಿಗೆ ಬಂದು ನಮ್ಮ ಜನಗಳನ್ನ.